ಮಂಜಣ್ಣವರು ಗೆಲ್ತಾರೆ ಅಂತೇಳಿ ನಮ್ಗೆ ಭರವಸೆ ಇದೆ. 100ಕ್ಕೆ 100 ಗೆಲ್ತಾರೆ. ಮತದೇವರುಗಳು ಮಂಜಣ್ಣ ಪರ ಇದ್ದಾರೆ. ನಮ್ಮ ಜಿಲ್ಲೆಗೆ ಒಳ್ಳೆಯದಾಗುತ್ತೆ, ಈ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಭರತಖಂಡಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಉದ್ದೇಶ.
ಹೇಗಿದೆ ಅಣ್ಣ ರೆಸ್ಪಾನ್ಸ್ ಎಲ್ಲ ಈ ಭಾಗದಲ್ಲಿ?
ರೆಸ್ಪಾನ್ಸ್ ಚೆನ್ನಾಗಿದೆ, ಓಡಾಡ್ತಾ ಇದ್ದೀವಿ. ಡಾಕ್ಟರ್ ಮಂಜಣ್ಣವರು ಗೆಲ್ತಾರೆ ಅಂತೇಳಿ ನಮ್ಗೆ ಭರವಸೆ ಇದೆ. 100ಕ್ಕೆ 100 ಗೆಲ್ತಾರೆ. ಮತದೇವರುಗಳು ಮಂಜಣ್ಣ ಪರ ಇದ್ದಾರೆ.
ಕೆಲವೊಂದ್ಸಲಿ ಇಲ್ಲಿ ಮಾಗಡಿ ಆನೇಕಲ್ಲೆಲ್ಲ ಸ್ವಲ್ಪ ಜೆಡಿಎಸ್ ಕಾರ್ಯಕರ್ತರು ಏನೋ ಒಗ್ಗೂಡ್ತಿಲ್ಲ ಅಂತ ಕೆಲವೊಬ್ಬೆಲ್ಲ ಕೂಗ್ ಕೇಳಿ ಬರ್ತಿತ್ತು.
ಯಾರು ನಿಮ್ಗೆ ಯಾರು ಹೇಳಿದ್ದು? ಯಾರು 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 ಯಾರಪ್ಪ ಹೇಳಿ, ಯಾರು ಕಾರ್ಯಕರ್ತರು ಹೇಳಿ, ನಡೀರಿ ಮಾಗಡಿಗೆ ಹೋಗೋಣ. ಯಾಕೆ ಅವ್ರೇನು ಕಾಂಗ್ರೆಸ್ಸವ್ರು ಹೇಳ್ಕಳ್ಸಾರ ನಿಮ್ಮ ಹತ್ರ? ನಿಮ್ಗೆ ಹೇಳ್ತಾ ಇದ್ದೀವಿ ಮಾಧ್ಯಮದವ್ರಿಗೆ.
ಕಾಂಗ್ರೆಸ್ ಅವರೇನಿಲ್ಲ ಅಣ್ಣ,
ಮತ್ತೆ ನೀವು ಯಾಕೆ ಹುಟ್ಟಿಸ್ಕೊಂಡು ಹೇಳ್ತೀರಾ? ಹಂಗೆಲ್ಲ ಹೇಳ್ಬಾರ್ದು.
ಎಲ್ಲ ಒಗ್ಗಟ್ಟಾಗಿದ್ದೀರಾ?
ಹಂಗೇಳಿ ಸುಮ್ಮನೆ ಯಾಕೆ ಬೀಜ ಬಿತ್ತೀರ, ವಿಷ ಬೀಜ? ಅದೇ ನಿಮ್ಮಿಂದ ಡ್ಯಾಮೇಜ್ ಆಗೋದು ನಮಗೆ. ಅವೆಲ್ಲ ಹೇಳ್ಬಾರ್ದು.
ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀರಾ?
ಯಾರು ಹೇಳಿದಾರೆ ನಿಮ್ಮ ಮಾಗಡಿಯಲ್ಲಿ ಹೇಳಿ, ಈಗಲೇ ಮಾತಾಡ್ತೀನಿ.
ಮಾಗಡಿ ಕೆಲವೊಂದು ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಹೇಳ್ತಾರೆ, ಎಲ್ಲ ಫೇಸ್ಬುಕ್ ವೈರಲ್ ಬಂದಿದೆ.
ಯಾರು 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 ಸ್ವಾಮಿ ಹೇಳಿ? ಯಾರು ಸುಮ್ಮನೆ ಯಾವ ಫೇಸ್ಬುಕ್ ರೀ? ಯಾರು ಕೆಸಕ್ಕೆ ಬರ್ದಿರೋ ಫೇಸ್ಬುಕ್ ಮಾಡ್ತಾನೆ, ಅದೆಲ್ಲ ಬೇಡ. 100ಕ್ಕೆ 100 ಗೆಲುವು ಖಚಿತ. ಸುಮ್ಮನೆ ಯಾಕೆ ಬೀಜ ವಿಷ ಬೀಜ ಬಿತ್ತೀರ? ಬೇರೆ
ಸರ್, ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್ ತಾವು ನಮ್ಮ ವಾಹಿನಿ ಪರವಾಗಿ?
ಮತ್ತು ಏನು ಹೇಳಬೇಕಮ್ಮ?
ಮತದಾರರಿಗೆ ಏನ್ ಹೇಳ್ತೀರಾ ಸರ್?
ಎಲ್ಲ ಮತ್ತು
ಮತದಾರರು BJP ಪಕ್ಷಕ್ಕೆ ಮತ ನೀಡಿ ಈ ದೇಶದಲ್ಲಿ 430 ಸ್ಥಾನಗಳು ನರೇಂದ್ರ ಮೋದಿಯವರು ತಗೊತಾರೆ. ಅದರಲ್ಲಿ ನಮ್ಮ ಭಾಗದಿಂದ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ ಕಳ್ಸೋಣ. ಅವರ ಪಾದಾಂಬುಗಳನ್ನು ವಂದನೆ ಮಾಡಿ ಅರ್ಪಿಸ್ತಾ BJP ಪಕ್ಷಕ್ಕೆ ಮತ ನೀಡಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಬಿಟ್ಟು ಬಿಟ್ಟು ಇವರು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಯಾಕೆ ಡ್ಯಾಮೇಜ್ ಸ್ಟೇಟ್ಮೆಂಟು? ನಾನು ಕರೆದ ಅದಕ್ಕೆ ಬೇಡ, ನಿಮ್ಮ ಹತ್ರ ಬರೋದಿಲ್ಲ ನಾನು ಅಂದಿದ್ದು.
2 ಲಕ್ಷ ಲೀಡಲ್ಲಿ ಗೆದ್ದಿದ್ರು DK Suresh ಅವರು. ಈ ಬಾರಿ ಬಿಜೆಪಿ ಅಭ್ಯರ್ಥಿ ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಸರ್?
ಅಶ್ವಥ್ ನಾರಾಯಣವರು BJP ಪಕ್ಷದಿಂದ ನಿಂತು ಪ್ರಚಾರ ಇಲ್ಲ, ಬೂತ್ ಏಜೆಂಟ್ ಇಲ್ಲ, ಏನೂ ಇಲ್ಲದಾಗ 6,75,000 ಜನ ಓಟ್ ಕೊಟ್ಟಿದ್ದಾರೆ. BJP Congress JDS ಒಂದಾಗಿ ಅವತ್ತು ಅವ್ರಿಗೆ ಗೆಲುವು. ನಾವು ಕ್ಯಾಂಡಿಡೇಟ್ ಹಾಕಿದರೆ ಅವತ್ತು ಸೋಲ್ತಾಯಿದ್ರು. ಬಟ್ ಅವರು 3 ಬಾರಿ ಜನ ಮತ ಹಾಕಿದ್ದಾರೆ ಮಾನ್ಯ ಸುರೇಶ್ ಅವ್ರಿಗೆ. ಅವರು 3 ಬಾರಿ ಗೆದ್ದಿರೋದ್ರಿಂದ ಈ ಬಾರಿ ಡಾಕ್ಟರ್ ಮಂಜಣ್ಣ ಅವ್ರು ಕೊಟ್ಟರೆ ನಮ್ಮ ಜಿಲ್ಲೆಗೆ ಒಳ್ಳೆಯದಾಗುತ್ತೆ, ಈ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಭರತಖಂಡಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಉದ್ದೇಶ.
ಹೃದಯವಂತ ನಾಯಕ ಬೇಕು ಅಂತ ಹೇಳ್ತೀರಾ ಸರ್?
ಹೌದು ಹೌದು, 100ಕ್ಕೆ 100.
ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿಗೆ ಶ್ರೀರಕ್ಷೆ ಯಾವ್ದಾಗ್ಬೋದಣ್ಣ?
ಜನಸುರಕ್ಷೆ, ಜನವೇ ಜನಾರ್ದನಗಳು.
ಎದುರಾಳಿಗಳು ಹೇಳ್ತಾ ಇದ್ದಾರೆ, ಅವ್ರಿಗೆ ಯಾವುದೊಂದು ಗ್ರಾಮ ಗೊತ್ತಿಲ್ಲ, ಒಂದು ಪಟ್ಟಣ ಗೊತ್ತಿಲ್ಲ, ನಾನು ಗ್ರಾಮ ಸೇವಕ ಅಂತಾರೆ.
ಹೌದು, ಎಲ್ಲರೂ ಗ್ರಾಮ ಸೇವಕರೇ. ಇನ್ನು ಅದು ಹೇಳೋದು ಬೇಡ, ನನ್ನ ಕೈಯಲ್ಲಿ ಸುಮ್ಮನೆ ಹೊಲಸು ಮಾತು ಮಾತಾಡಿಸ್ಬೇಡಿ
ಅಣ್ಣ, ಬೆಂಗಳೂರು ದಕ್ಷಿಣ ಮತ್ತು ಆನೇಕಲ್ ಕ್ಷೇತ್ರದ ಎಷ್ಟು ಲೀಡ್ ಬರ್ಬೋದಣ್ಣ?
ಕಾರ್ಯಕರ್ತರ ಜೊತೆ.
ರೀ. ಇಲ್ಲಿ 1 ಲಕ್ಷ ಮೇಲೆ ಲೀಡ್ ತೊಗೊತೀವಿ, ಅಲ್ಲಿ ಒಂದು 25-30 ಸಾವಿರ ಲೀಡ್ ತೊಗೊತೀವಿ.